ಒಂದು ಹಳ್ಳಿ ಜನರು ಕಾಡು ಬಳಿ ಹಳೆಯ ಮನೆಯನ್ನು ಯಾವತ್ತೂ ಹತ್ತಿರ ಹೋಗದಂತೆ ನೋಡುತ್ತಿದ್ದರು. ಆ ಮನೆಯನ್ನು ಎಲ್ಲರೂ ಕತ್ತಲೆಯ ಮನೆ ಅಂತ ಕರೆಯುತ್ತಿದ್ದರು. ಹಳ್ಳಿ ಜನರು ಎಚ್ಚರಿಸುತ್ತಿದ್ದರು, ಅಲ್ಲಿ ಹೋಗಬೇಡಿ, ಯಾರಾದರೂ ಹೋದ್ರೆ ಮರಳಲ್ಲ. ಆದರೂ ನಾಲ್ಕು ಸ್ನೇಹಿತರು ಅರವಿಂದ್, ಪ್ರಿಯಾ, ದೇವ್, ಸಲೀಂ ಸಾಹಸಕ್ಕಾಗಿ ನಿರ್ಧರಿಸಿದರು. ಸೀನ್ 2, ಮನೆಯಲ್ಲಿ ಪ್ರವೇಶ. ಬಾಗಿಲು ತಳ್ಳಿದ ಕೂಡಲೇ ಚೀ ಶಬ್ದ. ಒಳಗೆ ಕತ್ತಲೆ, ಧೂಳಿನ ಗಮಸು, ಹಳೆಯ ವಸ್ತುಗಳು. ಸ್ನೇಹಿತರು ಟಾರ್ಚ್ ಹಿಡಿದು ನೋಡಿದಾಗ ಗೋಡೆಗಳ ಮೇಲೆ ವಿಚಿತ್ರ ಬರಹಗಳು ಕಂಡವು, ರಕ್ತದಲ್ಲಿ ಬರೆಯಿದಂತೆ. ಪ್ರಿಯಾ, ಇದು ಫಿಕ್ಷನ್ ಅಲ್ಲ, ನಿಜವಾಗಿಯೂ ಇದೆ. ಅರವಿಂದ್, ಇಲ್ಲ ಬಿಡಿ, ನಾವು ಹೊರಗೆ ಹೋಗೋಣ. ಸೀನ್ 3, ಹಳೆಯ ಕನ್ನಡಿ. ಒಂದು ಕೊಠಡಿಯಲ್ಲಿ ಹಳೆಯ ಕನ್ನಡಿ. ಅದರಲ್ಲಿಯೇ ಸ್ಪಷ್ಟವಾಗಿ ಪ್ರತಿಬಿಂಬಿಸಿದ ಮುಖ. ಸ್ನೇಹಿತರ ಮುಖವಲ್ಲ, ಮುರಿದು ಹೋದ, ರಕ್ತದಲ್ಲಿ ನೆನೆಸಿದ ಹೆಂಗಸಿನ ಮುಖ. ಅವರ ಹೃದಯಗಳು ವೇಗವಾಗಿ ಡ್ಯಾಡ್ ಡ್ಯಾಡ್. ಅವರ ಕಿವಿಗೆ ಒಂದು ಶಬ್ದ ಬಂದು ಬೀಳುತ್ತದೆ, ಇಲ್ಲಿ ಬಂದವರು ಹೊರಗೆ ಹೋಗಲ್ಲ. ಸೀನ್ 4, ಓಟ ಮತ್ತು ಬಾಗಿಲುಗಳು. ಅವರಿಗೆ ಓಡುವ ಮನಸ್ಸಾಯಿತು, ಆದರೆ ಬಾಗಿಲುಗಳು ತಾನೇ ಮುಚ್ಚಲ್ಪಟ್ಟವು. ಕಲ್ಲು ಮರಗಳ ಶಬ್ದಗಳು ಕತ್ತಲೆ ತುಂಬಿ ಭಯ ಮೂಡಿಸಿತು. ಅರವಿಂದ್ ಮತ್ತು ಪ್ರಿಯಾ ಮಾತ್ರ ಹಳ್ಳಿಗೆ ಹಿಂತಿರುಗಿದರು. ದೇವ್ ಮತ್ತು ಸಲೀಂ ಇನ್ನು ಮನೆಯಲ್ಲಿ ಸಿಕ್ಕಿಹಾಕಿದ್ದಾರೆ. ಸೀನ್ 5, ಹಳ್ಳಿಗೆ ಓಟ್ ಫೈನಲ್. ಅರವಿಂದ್ ಮತ್ತು ಪ್ರಿಯಾ ಮಾತ್ರ ಹಳ್ಳಿಗೆ ಹಿಂತಿರುಗಿದರು. ದೇವ್ ಮತ್ತು ಸಲೀಂ ಇನ್ನೂ ಮನೆಯಲ್ಲಿ ಸಿಕ್ಕಿಹಾಕಿದ್ದಾರೆ. ಹಳ್ಳಿ ಜನರು, ನಿಮ್ಮ ಸ್ನೇಹಿತರು ಮನೆಯಲ್ಲಿ ಉಳಿದಿದ್ದಾರೆ. ಅವರು ಈಗ ಕತ್ತಲೆ ಮತ್ತು ನೆನಪುಗಳಲ್ಲಿ ಸಿಕ್ಕಿಹಾಕಿದ್ದಾರೆ.